ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಬಹಳಷ್ಟು ಜನ ಪೂಜಾ, ಜಪ, ತಪ, ತಮಗೆ ಗೊತ್ತಿರುವಷ್ಟು ಭಕ್ತಿ ಒಂದು ಏನು ತಲೆಗೆ ಹೊಳೆಯುತ್ತೆ ಅಂತಹ ಒಂದು ಅನುಷ್ಠಾನಗಳನ್ನು ಮಾಡ್ತಾರೆ. ಏನು ದೈವ ಕಣ್ಬಿಡಲಿ, ಒಳ್ಳೆಯದಾಗಲಿ, ಮುಂದೆ ಎಲ್ರಿಗೂ ಒಳ್ಳೇದು ಮಾಡಲಿ, ಮನೆ ಸುಭಿಕ್ಷವಾಗಿರಲಿ, ಏನೋ ಒಂದು ಹಂಬಲ ಮನುಷ್ಯನಿಗೆ. ಯಾವುದೋ ಒಂದು ಕಷ್ಟದಲ್ಲಿರ್ತಾರೆ ಮನುಷ್ಯ, ಆ ಕಷ್ಟದಿಂದ ಪಾರಾಗಬೇಕು, ಎಲ್ಲಿ ಹೋಗ್ಬೇಕು? ದೈವಕ್ಕೆ ಶರಣಾಗಬೇಕು. ಇಂಥ ಒಂದು ಮನಸ್ಥಿತಿಯಲ್ಲಿ ಪೂಜಾ, ಜಪ, ತಪ, ವಿಧಿ ವಿಧಾನ ಶಾಸ್ತ್ರೋಕ್ತವಾಗಿ ಏನು ಸಂಧ್ಯಾ ವಂದನೆ ಅಥವಾ ಎಂಥದ್ದು ಸ್ನಾನಾದಿಗಳನ್ನು ಶುದ್ಧವಾಗಿ ಮಾಡಿಕೊಂಡು ಜಪ ತಪ ಮಾಡಿ ಹಲವಾರು ರೀತಿಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಒಂದು ವಿಶೇಷತೆ ನೋಡ್ಬೋದು. ಆದರೆ ಸ್ವಾಮಿ ಗುರುಗಳೇ, ಬಹಳಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೇವೆ, ಅರ್ಧ ಗಂಟೆ ಒಂದು ಗಂಟೆ ನಾನು ಪೂಜೆಯಿಂದ ಹೊರಗಡೆ ಬರಲ್ಲ, ಬಹಳ ವಿಶೇಷವಾಗಿ ನಾನು ಆ ದೈವದಲ್ಲಿ ಪೂಜೆನ ಮಾಡ್ತಾ ಇರ್ತೀನಿ. ಆದರೆ ದೇವರು ನಮ್ಮ ಕಣ್ಣು ಬಿಡ್ತಾ ಇಲ್ಲ, ಯಾಕೆ ಹೀಗಾಗಿದೆ, ಏನಕ್ಕೋಸ್ಕರ ಈ ರೀತಿ ಸಮಸ್ಯೆ ನಮಗೆ ಕಾಡಿಸ್ತಾ ಇದೆ, ಇದಕ್ಕೆ ಪರಿಹಾರ ಏನು? ನಾವು ಇಷ್ಟೆಲ್ಲ ಪೂಜೆ ಮಾಡಿದ್ರೆ ಆ ದೈವಕ್ಕೆ ನಮ್ಮ ಮೊರೆ ಕೇಳುತ್ತೋ ಇಲ್ವೋ, ಇವೆಲ್ಲ ಕೇಳೋದುಂಟು. ನೋಡಿ, ನಿಜ ಹೌದು, ಭಾಳಷ್ಟು ಜನ ಅಷ್ಟೆಲ್ಲ ಪೂಜಾದಿಗಳನ್ನು, ಅನುಷ್ಠಾನ, ದೈವ, ದೇವರು, ದಿಂಡ್ರು ಎಲ್ಲ ಮಾಡಿರ್ತಾರೆ. ಆದರೂ ಕೂಡ ಕಷ್ಟ ತಪ್ಪಿದ್ದಲ್ಲ, ಇಂತಹ ಒಂದು ಸ್ಥಿತಿಯಲ್ಲಿ ಇರ್ತಾರೆ. ಇದು ಸುಕೃತ ಕರ್ಮ, ಪುಣ್ಯಫಲ, ಹಾಗೆ ಧರ್ಮ ಕರ್ಮ ಸಹಿತವಾಗಿರ್ತಕ್ಕಂತಹ ಕೆಲವೊಂದು ವಿಚಾರಗಳಿಗೆ ಈ ಅನುಷ್ಠಾನಗಳು ಹೊರೆ ಆಗ್ಬೋದು. ಅದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಬಹಳಷ್ಟು ಸಮಯ ಬೇಕು, ಮುಂದಿನ ದಿನಗಳಲ್ಲಿ ಅದು ಮಾತಾಡೋಣ. ಆದರೆ ನಿಮ್ಮ ಮನೆ ದೇವರು ನಿಮಗೆ ರಕ್ಷಣೆ ಕೊಡಬೇಕು, ಅಥವಾ ನಿಮ್ಮ ಇಷ್ಟ ದೈವ ನಿಮಗೆ ರಕ್ಷಣೆ ಕೊಡಬೇಕು, ಅಥವಾ ನೀವು ನಂಬಿರ್ತಕ್ಕಂತಹ ದೈವ ನಿಮಗೆ ರಕ್ಷಣೆ ಕೊಡಬೇಕು ಎಂಬತಕ್ಕಂಥ ಒಂದು ವಿಚಾರ ನಿಮಗಿದ್ದರೆ ಖಂಡಿತ ಈ ವಿಷಯವನ್ನು ನೀವು ಅನುಷ್ಠಾನಪೂರ್ವಕವಾಗಿ ಮಾಡಿ ಆ ದೈವ ಪ್ರಸನ್ನ ಆಗುತ್ತೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಅಥವಾ ಜೀವನದಲ್ಲಿ ಭೌತಿಕವಾಗಿ ಲೌಕಿಕವಾಗಿ ಬಂದಿರತಕ್ಕಂಥ ಏನು ಕಡು ಕಷ್ಟಗಳಿದ್ದಾವೆ ಅವೆಲ್ಲವನ್ನು ಸಹ ನಿರ್ಮೂಲನೆ ಮಾಡುತ್ತೆ. ಆ ದೈವದ ಒಂದು ಆಶೀರ್ವಾದ ಸಿಗುತ್ತೆ, ದಕ್ಕುತ್ತೆ. ಜೀವನದಲ್ಲಿ ಎಲ್ಲ ರೀತಿಯಾದಂಥ ಒಂದು ಅನುಕೂಲಕರವಾದಂಥ ಅಂಶಗಳನ್ನು ಪಡಿತೀರಾ. ಮುಂದೆ ಜೀವನ ಬಹಳಷ್ಟು ಅಭ್ಯುದಯ ಆಗುತ್ತೆ. ದೈವದ ರಕ್ಷಣೆ ಸದಾಕಾಲ ನಿಮಗೆ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ.
ಏನು ಮಾಡಬೇಕು ನೋಡಿ, ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ. ಮಂಗಳವಾರ ದಿವಸ ಬೆಳಿಗ್ಗೆ ಎದ್ದೇಳಬೇಕು, ಶುದ್ಧೀಕರಣ ಸ್ನಾನಾದಿಗಳನ್ನು ಮಾಡಿಕೊಂಡು ಶುದ್ಧರಾಗಿ, ಶುದ್ಧ ಮನಸ್ಥಿತರಾಗಿ, ಹಾಗೆ ವೀಳ್ಯದೆಲೆ ಸಂಪೂರ್ಣವಾಗಿರಬೇಕು, ಯಾವುದೇ ರೀತಿಯಲ್ಲಿ ವೀಳ್ಯದೆಲೆಯಲ್ಲಿ ಭಿನ್ನವಾಗಿರಬಾರ್ದು. ಅಂತಹ ವೀಳ್ಯದೆಲೆಯನ್ನು ದೇವರ ಪೂಜೆಯ ಸಮಯದಲ್ಲಿ ತೆಗೆದುಕೊಳ್ಳಿ. ಪೂಜೆಯ ಸ್ಥಳದಲ್ಲಿ ವೀಳ್ಯದೆಲೆಯನ್ನು ಒಂದು ಜಾಗದಲ್ಲಿ ಇರಿಸಿ, ಅದರ ಮೇಲೆ 1 ರೂಪಾಯಿ ನಾಣ್ಯವನ್ನು ಇಡಿ. ಹಾಗೆ ಒಂದು ದಾರವನ್ನು ಅದರ ಮೇಲೆ, ಆ ವೀಳ್ಯದೆಲೆ ಮೇಲೆ ಇಡುವಂಥ ಒಂದು ವ್ಯವಸ್ಥೆ ಮಾಡಿ. ಆ ದಾರವನ್ನು ಇಟ್ಟ ನಂತರ ಅದಕ್ಕೆ ಸಂಪೂರ್ಣವಾಗಿ ನೀರನ್ನು ಆ ಒಂದು ಎಲೆಯ ಮೇಲೆ ಸುರಿರಿ. ದಾರ, 1 ರೂಪಾಯಿ ಕಾಯಿನ, ವೀಳ್ಯದೆಲೆ ಅದರ ಮೇಲೆ ಸುರಿರಿ. ಹಾಗೆ ನೀವು ಕೇಳ್ಕೋಬೇಕಾಗಿರ್ತಕ್ಕಂಥದ್ದು ದೇವಿ, ಭಗವತಿ, ಮಾತೆ, ತಾಯಿ, ಯಾವುದಾದ್ರೂ ಒಂದು ಸ್ವರೂಪ. ತಾಯಿಗೆ ಬಟ್ಟೆಯನ್ನು ಅರ್ಪಿಸಿದ್ದೇನೆ ಅಥವಾ ವಸ್ತ್ರವನ್ನು ನಾನು ಅರ್ಪಿಸಿದ್ದೇನೆ ಎಂಬುದಾಗಿ ಹೇಳಿ. ತದನಂತರವಾಗಿ ವೀಳ್ಯದೆಲೆ ಮೇಲೆ ಸಿಂಧೂರವನ್ನು ಹಚ್ಚಿ, ನಂತರ ದೈವಕ್ಕೆ ಹೇಳಿ, ಆ ಒಂದು ತಾಯಿಗೆ ಹೇಳಿ, ಅಲಂಕಾರವನ್ನು ಸ್ವೀಕರಿಸು ಎಂಬುದಾಗಿ ತಾವು ಪ್ರಸ್ತುತಪಡಿಸಿ. ಮೊದಲು ದಾರವನ್ನು ಹಾಕಿದ ತಕ್ಷಣ ವಸ್ತ್ರವನ್ನು ಕೊಟ್ಟಿದ್ದೇನೆ ಎಂಬುದಾಗಿ, ಎರಡನೇದಾಗಿ ಸಿಂಧೂರವನ್ನು ಆ ವೀಳ್ಯದೆಲೆಗೆ ಹಚ್ಚಿದ್ರಿಂದ ಅಲಂಕಾರ ಅಂದರೆ ಏನು, ಈ ಅಲಂಕಾರವನ್ನು ಸ್ವೀಕರಿಸು ಎಂಬುದಾಗಿ ಅಲ್ಲೊಂದು ಮಾತು ಬರ್ತದೆ. ಹಾಗೆ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ತಪ್ಪುಗಳನ್ನು ಮನ್ನಿಸು ಎಂಬುದಾಗಿ ಕೇಳ್ಕೊಳ್ಬೇಕಾಗ್ತದೆ ದೈವಕ್ಕೆ, ದೇವರಿಗೆ, ದೇವಿಗೆ. ಈ ರೀತಿಯಾಗಿ ಇದು ನೀವು ಇಷ್ಟೆಲ್ಲ ಮಾಡಿ ಕೇಳಿಕೊಳ್ಳುವಂಥದ್ದು, ನೀವು ಮಾಡಿರ್ತಕ್ಕಂಥ ಪ್ರಮಾದಗಳನ್ನು, ದಾರಿ ತಪ್ಪಿ ಹೋಗಿರ್ತಕ್ಕಂಥ ವಿಷಯಗಳನ್ನು ಅಥವಾ ನಿಮಗೆ ಅರಿವಿಲ್ಲದೆ ಆಗಿರ್ತಕ್ಕಂಥ ವಿಷಯಗಳನ್ನು ಕ್ಷಮಿಸಲಿಕ್ಕೆ ಆ ದೈವದ ಮುಂದಿಡಿ. ತದನಂತರವಾಗಿ ರಕ್ಷಣೆ, ನಿಮಗೆ ಬಂದಿರತಕ್ಕಂಥ ಆಪತ್ತು, ವಿಪತ್ತು, ಸಂಕಷ್ಟ, ತೊಂದರೆಗಳನ್ನು ಯಾವುದೇ ರೀತಿಯಾಗಿ ಆ ಸಮಸ್ಯೆಯನ್ನು ಬಗೆಹರಿಸಬೇಕು, ರಕ್ಷಣೆ ನೀಡಬೇಕಾಗಿರೋದಾಗಿ ಆ ದೈವದ ಮುಂದೆ ತಾವಿಡುವಂಥ ಬೇಡಿಕೆ ರಕ್ಷಣೆಗಾಗಿ. ತದನಂತರವಾಗಿ ಈ ಮನೆಯನ್ನು ಬೆಳಕಾಗಿ ಮುಂದೆ ಒಂದು ಯಾವುದೇ ರೀತಿಯಾದಂಥ ಸಮಸ್ಯೆಗಳ ರಹಿತವಾಗಿ ಈ ಮನೆಯನ್ನು ನಂದನವನವನ್ನಾಗಿ ಮಾಡಬೇಕು, ಇಲ್ಲಿರ್ತಕ್ಕಂಥ ಒಂದು ಸಂತೋಷವನ್ನು ಹೆಚ್ಚುಪಡಿಸಬೇಕು. ಹಾಗಾಗಿ ಆ ತಾಯಿ ಸ್ವಯಂ ಆಗಿ ಇಲ್ಲಿ ನೆಲೆಸು ಎಂಬುದಾಗಿ ನಾವು ಕೇಳ್ಕೊಳ್ಬೇಕು. ಈಗ ಅತಿಥಿ ಬರ್ತಾರೆ ಮನೆಯಲ್ಲಿ, ಇರಿ ಅಂದರೆ ಇರ್ತಾರೆ, ಸುಮ್ಮನೆ ಯಾವಾಗ ಹೋಗ್ತಾರಂತ ಕಾಯ್ತಾ ಇದ್ರೆ ಹೋಗ್ತಾ ಇರ್ತಾರೆ. ನೀವು ಒತ್ತಾಯ ಮಾಡಬೇಕು. ಅದೇ ರೀತಿಯಲ್ಲಿ ದೈವಕ್ಕೂ ಸಹ ಒತ್ತಾಯ ಮಾಡಿ ಇರಿಸ್ಬೇಕಲ್ಲಿ.
ಕ್ಷಮಾಗುಣವನ್ನು, ಕ್ಷಮಾ ವಿಚಾರವನ್ನು ಕೇಳಿಕೊಳ್ಳುವಂಥದ್ದು, ರಕ್ಷಣೆ ನೀಡ್ತಕ್ಕಂಥದ್ದು, ಹಾಗೆ ಆ ತಾಯಿಯನ್ನು ನೆಲೆಯೂರ ಹಾಗೆ ಮಾಡ್ತಕ್ಕಂಥದ್ದು, ಹಾಗೆ ದರ್ಶನ ನೀಡು. ಸಾಕ್ಷಾತ್ ದೈವನೇ ಬಂದು ದರ್ಶನ ಕೊಡಬೇಕನ್ನೋದಲ್ಲ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಲ್ಲ, ಅದೇ ನಿಮಗೆ ದರ್ಶನ. ಇಂಥ ಒಂದು ಸ್ಥಿತಿಯನ್ನು ಎಲ್ಲವನ್ನ ತಾವು ಬೇಡಿಕೆ ಇಟ್ಟು ಆ ತಾಯಿಯ ಮುಂದೆ ಪ್ರಸನ್ನರಾಗಿ ಹಾಗೆ ಆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಅರ್ಪಿಸಿ ದೈವಕ್ಕೆ ಶರಣಾಗತಿಯಾಗಿ ಖಂಡಿತವಾಗಿ ಮನೆ ದೇವರ ರಕ್ಷಣೆ, ಕುಲದೇವತಾ ರಕ್ಷಣೆ, ಇಷ್ಟ ದೇವತಾ ರಕ್ಷಣೆ, ಆ ಎಲ್ಲ ದೈವದ ರಕ್ಷಣೆ ನಿಮಗೆ ಕಾಪಾಡುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ಏನೂ ಆಗ್ತಾ ಇಲ್ಲ ಎಂಬುದಾಗಿ ನಿಮ್ಮ ಮನಸ್ಸಿನಲ್ಲಿದ್ದರೆ ಖಂಡಿತವಾಗಿ ಈ ಚಿಕ್ಕ ವಿಧಾನವನ್ನು ಮಾಡಿ ಸ್ವಚ್ಛರಾಗಿ ಶುಭ್ರರಾಗಿ ಒಂದು ಒಳ್ಳೆಯ ದೈವತ್ವವನ್ನು ಪಡೀರಿ, ಜೀವನವನ್ನು ಸಂತುಷ್ಟರಾಗಿ ಮಾಡಿ. ಖಂಡಿತ ದೈವ ನಿಮ್ಮನ್ನು ಕೈ ಹಿಡಿದು ನಡೆಸಿ ಕಾಪಾಡುತ್ತೆ. ಚಿಂತೆ ಮಾಡಬೇಡಿ, ಶುಭವಾಗುತ್ತೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಜ್ಞಾನ ಭಾರತಿ ಯೂನಿವರ್ಸಿಟಿ ಸರ್ಕಲ್ ಬೆಂಗಳೂರಿನಲ್ಲಿದೆ. ಕರೆ ಮಾಡಿ, ಹಾಗೆ ಮೊದಲೇ ಸಮಯವನ್ನು ನಿಗದಿಪಡಿಸಿಕೊಂಡು ಭೇಟಿಯಾಗಿ. ದೂರದವ್ರನ್ನವರು ಕರೆ ಮಾಡಿ ತಮ್ಮ ಬಗ್ಗೆ ತಿಳ್ಕೊಳ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.